ನಮಸ್ಕಾರ. ಏನಿವತ್ತು ನಾವು ಲೈವ್ ಬರೋ ಕಾರಣ ಏನಂದರೆ, ಇವತ್ತು ಯಾದಗಿರಿ ಜಿಲ್ಲೆಯಲ್ಲಿ ಆ, ಪೊಲೀಸ್ ಇಲಾಖೆಯಲ್ಲಿ ಏನಿವತ್ತು ಆ, ಆ ಜಾಲತಾಣವನ್ನು ಬದಲಾವಣೆ ಮಾಡುವಂಥ ಕೆಲಸಗಳು ತುಂಬ ಆಗಬೇಕಾಗಿತ್ತು. ಆದರೆ ಇವತ್ತು ಆಗ್ತಾ ಇಲ್ಲ. ಇವತ್ತು ಕೆಲವೊಂದು ಕಡೆ ಎಷ್ಟೋ ಪಿ ಎಸ್ ಐಗಳು ವರ್ಗಾವಣೆ ಆಗಿದ್ರು ಕೂಡ ಅಂಥ ವರ್ಗಾವಣೆ ಆಗುವಂಥ ಅಧಿಕಾರಿಗಳ ಹೆಸರುಗಳನ್ನು ಬದಲಾವಣೆ ಮಾಡಿ ಪ್ರೆಸೆಂಟ್ ಇರುವಂಥ ಅಧಿಕಾರಿಗಳ ಹೆಸರುಗಳನ್ನ ಹಾಕಬೇಕಾಗಿತ್ತು, ಆಗ್ತಾ ಇಲ್ಲ. ಮತ್ತು ಈಗ ಅಟ್ಲೀಸ್ಟ್ ಅಲ್ಲಿ ಪಿ ಎಸ್ ಐದಾಗಲಿ ಸರ್ಕಲ್ ಅನ್ ಸರ್ಕಲ್ ಅಂದರೆ ಯಾದಗಿರಿ ಸರ್ಕಲ್ ಅವರು ಕೂಡ ಮೊದಲು ಯಾರಿದ್ದರು ಬೇಕಿದ್ದರೆ ತಾವು ಗಮನಿಸ್ಬೋದು. ಸಿ ಪಿ ಐ ಯಾದಗಿರಿಯಲ್ಲಿ ಆ, ವೀರೇಂದ್ರ ರೆಡ್ಡಿ ಅಂತ ಇದ್ದರು. ಆದರೆ ಇವತ್ತು ಇವತ್ತಿನ ಪ್ರೆಸೆಂಟ್ ನಮ್ಮ ಸುನಿಲ್ ಸೂಲಿಮನಿ ಅಂತೇಳಿಸಿಂದ ಮುನಿ ಮೂಲಿಮನಿ ಅಂತ ಸರ್ ಇದ್ದಾರೆ. ಆದರೂ ಕೂಡ ಇಂಥ ಸಿ ಪಿ ಐ ಅಂದರೆ ಯಾದಗಿರಿ ಸರ್ಕಲ್ ಸರ್ಕಲ್ ಆಫೀಸಲ್ಲಿರುವಂಥ ಒಬ್ಬ ಅಧಿಕಾರಿಗಳ ಹೆಸರನ್ನು ಬದಲಾವಣೆ ಮಾಡುವಂಥ ಕೆಲಸ ಯಾದಗಿರಿ ಜಿಲ್ಲೆಯಲ್ಲಿ ಆಗ್ತಾ ಇಲ್ಲ. ಆ, ಬೇರೆ ಬೇರೆ ಸಂಬಂಧಪಟ್ಟಂಥ ಏನು ಇವತ್ತು ಪೊಲೀಸ್ ಇಲಾಖೆಯಿಂದ ಏನೆಲ್ಲ ಅನುಕೂಲ ಆಗಬೇಕು ಜನಗಳಿಗೆ, ಸಹಾಯವಾಣಿ ಆಗಿರ್ಬೋದು, ಬೇರೆ ಬೇರೆ ಆಗಿರ್ಬೋದು, ಆನ್ಲೈನಲ್ಲಿ ಸಿಕ್ಕರೆ ತುಂಬ ಚೆನ್ನಾಗಿರ್ತದೆ. ಯಾಕಂದರೆ ಇವತ್ತು ಆ, ಪ್ರಭಾವಿಗಳು, ರಾಜಕಾರಣಿಗಳು, ಆ ಲೀಡರ್ಸ್ ಏನಾದರೂ ಡೈರೆಕ್ಟಾಗಿ ಅಧಿಕಾರಿಗಳ ಜೊತೆ ಮಾತಾಡ್ತಾರೆ. ಬೇರೆ ಜಿಲ್ಲೆಯೆಲ್ಲ ಬಂದಂಥವ್ರು ಮತ್ತು ರೈತರು, ದಲಿತರು ಇಂಥವ್ರಿಗೆಲ್ಲ ಗೊತ್ತಾಗಲ್ಲ. ಆಗ ಯಾರನ್ನೂ ಕೇಳಿಸಿಂದ ಏನು ಆನ್ಲೈನಲ್ಲಿ ಈ ಸರ್ಕಾರ ಯಾದಗಿರಿ ಸರ್ಕಲಲ್ಲಿ ಯಾರಿದ್ದಾರೆ, ಇಂಥ ಅಧಿಕಾರಿ ಇದ್ದಾರೆ, ಅಂಥವ್ರ ಹೆಸರು ಇದೆ, ಇಂಥವ್ರ ಫೋನ್ ನಂಬರ್ ಇದೆ ಅಂತ ಗೊತ್ತಿದ್ದರೆ ಅವರು ಡೈರೆಕ್ಟಾಗಿ ಅವ್ರ ಹೆಸರನ್ನು ಬರೆಯುವಂತಾಗಿರ್ಬೋದು, ಅವ್ರಿಗೆ ಅಡ್ರೆಸ್ ಮಾಡುವಂತಾಗಿರ್ಬೋದು, ಆ ಲೆಟ್ರ್ ಬರೆಯುವಾಗ ಅನುಕೂಲ ಆಗುವಂಥ ಒಂದು ಕೆಲಸ ಆಗ್ತದೆ. ಆದರೆ ಇವತ್ತು ಜಿಲ್ಲಾ ಆಡಳಿತ ಏನು ಪೊಲೀಸ್ ಇಲಾಖೆ ಪೂರ ಆ, ತಮ್ಮ ತಮ್ಮ ಕರ್ತವ್ಯವನ್ನು ಮರೆತು ಆ, ಜನಗಳಿಗೆ ಅನುಕೂಲ ಆಗಲಿ ಅಂತ ಇವತ್ತು ಜಾಲತಾಣಕ್ಕಾಗಿ ಸೊ ಸುಮಾರು ಕೋಟಿಗಟ್ಟಲೆ ಖರ್ಚು ಮಾಡಿ ಏನೆಲ್ಲ ಮಾಡಿದ್ರು ಕೂಡ ಇವತ್ತು ಜನಗಳಿಗೆ ಅನುಕೂಲ ಆಗುವಂಥ ಕೆಲಸ ಈ ಪೊಲೀಸ್ ಇಲಾಖೆ ಮಾಡ್ತದೆ. ದಯವಿಟ್ಟು ಏನು ಯಾದಗಿರಿ ಜಿಲ್ಲಾ ವರಿಷ್ಠ ಅಧಿಕಾರಿಗಳಾಗಿರ್ಬೋದು, ಡಿ ವೈ ಎಸ್ ಪಿ ಆಗಿರ್ಬೋದು, ಸರ್ಕಲ್ಗಳಾಗಿರ್ಬೋದು, ಕೂಡಲೇ ಈ ಜಾಲತಾಣವನ್ನು ಪರಿಶೀಲನೆ ಮಾಡಿ ವರ್ಗಾವಣೆ ಆದಂಥ ಅಧಿಕಾರಿಗಳ ನೇಮ್ಗಳನ್ನು ಬದಲಾವಣೆ ಮಾಡಿ ಪ್ರೆಸೆಂಟ್ ಇರುವಂಥ ಅಧಿಕಾರಿಗಳ ಹೆಸರನ್ನು ಸೇರ್ಪಡೆ ಮಾಡಬೇಕು. ಆ ನೆ- ದಿನ ನಡೆಯುವಂಥ ಚಟುವಟಿಕೆಗಳನ್ನು ಅದರಲ್ಲಿ ಆನ್ಲೈನ್ ಬರುವಂಥ ಕೆಲಸ ಆಗಬೇಕು. ಹಾಗೆ ಏನಿವತ್ತು ಪ್ರತಿಯೊಂದು ಹಳ್ಳಿಗಳಲ್ಲಿ ಬೀಟ್ ಪೊಲೀಸ್ ಇದ್ದಾರೆ. ಆ ಯಾವ ಹಳ್ಳಿಗೂ ಯಾವ ಬೀಟ್ ಪೊಲೀಸ್ ಅಂತ ಗೊತ್ತಿಲ್ಲ, ಯಾವ ಪೊಲೀಸ್ ಯಾವ ಪೊಲೀಸ್ ಠಾಣೆಗೆ ಸಂಬಂಧಪಟ್ಟಂಥ ವ್ಯಕ್ತಿಗಳು ಗೊತ್ತಿಲ್ಲ. ಇವತ್ತು ಕೆಲವೊಂದು ಜನಗಳಿಗೆ ಸುಮಾರು ಇವರೇ ನಮ್ಮ ಹಳ್ಳಿಯ ಬೀಟ್ ಪೊಲೀಸ್ ಅಂತ ಸುಮಾರು ಜನಗಳಿಗೆ ಗೊತ್ತಿಲ್ಲ. ಹಾಗಾಗಿ ಆ, ಈ ರೀತಿ ಸಮಸ್ಯೆ ಆಗೋದ್ರಿಂದ ಇದನ್ನು ದಯವಿಟ್ಟು ಕೂಡಲೇ ಸರಿಪಡಿಸುವಂಥ ಕೆಲಸ ಮಾನ್ಯ ಎಸ್ ಪಿ ಸಾಹೇಬರು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಬಗೆಹರಿಸಬೇಕು. ಆ, ಯಾಕಂದರೆ ಇವತ್ತು ಬೇರೆ ಜಿಲ್ಲೆಯಿಂದ, ಬೇರೆ ತಾಲೂಕಿಂದ ಅಂತ ಬಂದಂಥ ವ್ಯಕ್ತಿಗಳಿಗೆ ಅಡ್ರೆಸ್ಗಳು ಸಿಗ್ತಾ ಇಲ್ಲ, ಅಧಿಕಾರಿಗಳ ಹೆಸರುಗಳು ಸಿಗ್ತಾ ಇಲ್ಲ. ಇವತ್ತು ಇವರೆಲ್ಲ ಹಿಂಗೆ ಬೇರೆ ಬೇರೆ ಸುಮಾರು ದಿನ ಆದರೂ ಕೂಡ ಇವ್ರು ಇವ್ರ ಹೆಸರುಗಳು ಇಟ್ಟರೆ ಜನಗಳಿಗೆ ಹೆಂಗ್ರಿ ಗೊತ್ತಾಗುತ್ತೆ? ದಯವಿಟ್ಟು ಕೂಡಲೇ ಇವತ್ತೇನು ಆನ್ಲೈನ್ ಅಂತರ್ಜಾಲ ತಾಣ ಸಂಬಂಧಪಟ್ಟಂಥ ಅದಕ್ಕೆ ಎಲ್ಲ ಅಧಿಕಾರಿಗಳಿದ್ದೀರಾ, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿದ್ದೀರಾ, ಕೂಡಲೇ ಅದನ್ನೆಲ್ಲ ಸರಿಪಡಿಸ್ಬೇಕಾಗಿತ್ತು. ಯಾಕೆ ಇವರಿಗೆಲ್ಲ ಕೆಲಸ ಮಾಡೋಕ್ಕಾಗಲ್ಲ. ದಯವಿಟ್ಟು ಮೇಲಧಿಕಾರಿಗಳು ಗಮನಕ್ಕೆ ತಗೊಂಡು ಇವ್ರ ಬಗ್ಗೆ ಕೆಲಸ ಮಾಡಿಸ್ಲೇಬೇಕು. ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಜಿಲ್ಲಾ ಸಮಿತಿ ವತಿಯಿಂದ ಹೋರಾಟ ಮಾಡುವಂಥ ಕೆಲಸ ನಾವು ಮಾಡ್ತೀವಿ ಅಂತೇಳಿ ಇವತ್ತು ಲೈವ್ ಮುಖಾಂತರ ಎಚ್ಚರಿಕೆ ನೀಡ್ತಾ ಇದ್ದೀನಿ. ಜೈ ಭೀಮ್.